ದೇವರಾಜ್ ಅರಸ್ ಟ್ರಕ್ ಟರ್ಮಿನಲ್ 47 ಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗ ಮಾಜಿ MLC ಡಿ.ಎಸ್.ವೀರಯ್ಯ ಅಕೌಂಟ್ಗೆ 3 ಕೋಟಿ ಹಣ ವರ್ಗಾವಣೆಯಾಗಿದೆ, ಟ್ರಾನ್ಸ್ಫರ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. 3 ಕೋಟಿ ಲಂಚದ ಹಣ ವರ್ಗಾವಣೆ ಆಗಿರುವುದು ಈಗಾಗಲೇ ಪತ್ತೆ ಹಚ್ಚಿದ್ದಾರೆ ಸಿಐಡಿ ಅಧಿಕಾರಿಗಳು. ವೀರಯ್ಯ ಅರೆಸ್ಟ್ ಮಾಡಿ ವಿಚಾರಣೆಗೂ ಕೂಡ ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಸತತವಾಗಿ ಸಿಐಡಿ ಅಧಿಕಾರಿಗಳು. ಸಿಐಡಿ ತನಿಖೆಯಲ್ಲಿ ಪತ್ತೆಯಾಗಿದೆ 3 ಕೋಟಿ ಹಣದ ರಹಸ್ಯ. ಅರಸು ಟ್ರಕ್ ಟರ್ಮಿನಲ್ ನಿಗಮದ ಅಧ್ಯಕ್ಷರಾಗಿದ್ದಂತಹ ವೀರಯ್ಯನವರು ಈಗಾಗಲೇ ಏನು ಸಿಐಡಿ ವಶದಲ್ಲಿದ್ದಾರೆ. ಸೊ ಸಿಐಡಿ ಅಧಿಕಾರಿಗಳು ಸತತವಾಗಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. 2023ರ ಸೆಪ್ಟೆಂಬರ್ನಲ್ಲಿ ಹಗರಣ ಸಂಬಂಧ ಕೇಸ್ ದಾಖಲಾಗಿತ್ತು ಇವರ ವಿರುದ್ಧವಾಗಿ. ಹಗರಣದ ಸಂಬಂಧ ಮಹತ್ವದ ದಾಖಲೆಯನ್ನ ಈಗಾಗಲೇ ಸಿಐಡಿ ಅಧಿಕಾರಿಗಳು ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಕ್ರಮದಿಂದ ಬಂದ ಹಣದಲ್ಲಿ ವೀರಯ್ಯ ಸೈಟ್ ಖರೀದಿಸಿರುವುದು ಕೂಡ, ಈಗ ಸೈಟ್ ಅನ್ನ ತೆಗೆದುಕೊಂಡಿರೋದು ಕೂಡ ಪತ್ತೆಯಾಗ್ತಾ ಇದೆ. ಕೆಂಗೇರಿ ವ್ಯಾಪ್ತಿಯ ಉಲ್ಲಾಳದಲ್ಲಿ ಸೈಟ್ ಅನ್ನ ಈಗಾಗಲೇ ಖರೀದಿಸಿದ್ದಾರೆ ವೀರಯ್ಯನವರು. ಕಾಮಗಾರಿ ಪೂರ್ಣಗೊಳಿಸದೇ ಇದ್ದರೂ ಕಾಂಟ್ರಾಕ್ಟರ್ಗಳಿಗೆ ಹಣ ರಿಲೀಸ್ ಆಗಿತ್ತು ಅನ್ನೋದು ಕೂಡ ಈಗಾಗಲೇ ಬಯಲಾಗಿದೆ. 2021ರಿಂದ 23ರವರೆಗೆ DDUTTL ನಿಂದ 821 ಕಾಮಗಾರಿಗೆ ಅನುಮತಿಯನ್ನ ಕೊಡಲಾಗಿದೆ. 153 ಕಾಮಗಾರಿ ಮಾತ್ರ ಕೂಡ ಏನು ಫಿನಿಶ್ ಆಗಿದ್ವು. 668 ಕಾಮಗಾರಿ ನಡೆಸಿಲ್ಲ. ಇನ್ನು ನಕಲಿ ಬಿಲ್ ಸೃಷ್ಟಿ ಮಾಡಿ 39.42 ಕೋಟಿ ಗುತ್ತಿಗೆಗೆ ಏಜೆನ್ಸಿಗಳಿಗೆ ರಿಲೀಸ್ ಮಾಡಲಾಗಿತ್ತು ಅನ್ನೋದು ಈಗಾಗಲೇ ಬಹಿರಂಗವಾಗಿದೆ. ಸಿಐಡಿ ಏನು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಮೆಸರ್ಸ್ SS enterprises ಮತ್ತು ವೆನಿಶಾ ಎಂಟರ್ಪ್ರೈಸಸ್, ಮಯೂರ್ ಅಡ್ವರ್ಟೈಸರ್ಸ್ ಕಾಂಟ್ರಾಕ್ಟರ್ಗಳಿಗೆ ಹಣವನ್ನ ಪಾವತಿ ನಡೆಸಲಾಗಿತ್ತು, ಪಾವತಿ ಮಾಡಲಾಗಿತ್ತು. ಕಾಮಗಾರಿ ನಡೆಸದೇ ಇರುವವರು ವೀರಯ್ಯ ಅಕೌಂಟ್ಗೆ ಹಣವನ್ನ ಹಾಕಿದ್ರು. ನೇರವಾಗಿ ಹಣ ಹಾಕಿರುವ ದಾಖಲೆಯನ್ನ ಈಗಾಗಲೇ ಸಿಐಡಿ ಅಧಿಕಾರಿಗಳು ಸೀಸ್ ಮಾಡಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಡಿ.ಎಸ್.ವೀರಯ್ಯ ಅವ್ರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಮತ್ತೊಂದು ಕಡೆ ಸಿಐಡಿ ಅಧಿಕಾರಿಗಳು ಸತತವಾಗಿ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಅಕ್ರಮ ಹಣದಲ್ಲಿ ಏನು ಕೆಂಗೇರಿ ವ್ಯಾಪ್ತಿಯಲ್ಲಿ ಉಳ್ಳಾಳದಲ್ಲಿ ಸೈಟ್ ಅನ್ನ ವೀರಯ್ಯ ಅವರು ಖರೀದಿಸಿದ್ರು. ಏನು ಹಣದಲ್ಲಿ ಅಂದ್ರೆ ಕಾಂಟ್ರಾಕ್ಟರ್ಗಳಿಗೆ ಹಣ ರಿಲೀಸ್ ಆಗಿತ್ತು. ಸೊ ಹಣವನ್ನ 153 ಕಾಮಗಾರಿ ಮಾತ್ರ ಮುಗ್ದಿದ್ವು. 668 ಕಾಮಗಾರಿ ಇನ್ನೂ ಮುಗ್ದಿರ್ಲಿಲ್ಲ, ಇನ್ನು ಫಿನಿಶ್ ಆಗಿರ್ಲಿಲ್ಲ. ಸೊ ನಕಲಿ ಬಿಲ್ ಅನ್ನ ಸೃಷ್ಟಿಸಿ 39.42 ಕೋಟಿಯನ್ನ ಹಣವನ್ನ ಪಡೆದಿದ್ರು ಅನ್ನುವಂತ ಮಾಹಿತಿ ಈಗ ಸಿಐಡಿ ಅಧಿಕಾರಿಗಳಿಗೆ ಪತ್ತೆಯಾಗಿದೆ.